ನವೆಂಬರ್ ಕ್ರಾಂತಿಯ ಹೊಸ್ತಿಲಲ್ಲಿ ರಾಜ್ಯ ರಾಜಕಾರಣ ಇದೆಯಾ? ಚರ್ಚೆ ಮಾಡ್ತಾ ಇದ್ದೀವಿ. ಎಸ್ ಪಾಟೀಲ್ ನಡಹಳ್ಳಿ ಅವರು ಬಿಜೆಪಿಯಿಂದ ನಮ್ಮ ಜೊತೆಗಿದ್ದಾರೆ. ನಡಹಳ್ಳಿಯವರೇ ಅಂಥದ್ದೇನೇ ಇಲ್ಲ. ಚಲುವರಾಯಸ್ವಾಮಿ ಅವರು ಪಾಪ ಕೇಂದ್ರ ಕೃಷಿ ಸಚಿವರನ್ನ ಭೇಟಿಯಾಗೋದಕ್ಕೆ ಹೋಗಿದ್ರು. ಉಳಿದ MLAಗಳು ನಮ್ಮನ್ನು ಮಿನಿಸ್ಟರ್ ಮಾಡಿ ಅಂತ ಹೇಳೋದಕ್ಕೆ ಹೋಗಿದ್ರು. ಇವತ್ತು DK Shivakumar ಅವರು ಜೈಲಿಗೆ ಹೋಗಿದ್ದು, ಜೈಲಿನ ವಿವಾದ ಏನಾಗಿತ್ತಲ್ಲ ಅಧಿಕಾರಿಗಳಿಗೆ ವಾರ್ನಿಂಗ್ ಕೊಡೋಕ್ಕೆ ಅಂತ ಹೋಗಿದ್ರು ಅಷ್ಟೇ. ನಾವು ಸುಮ್ಮನೆ ಮೀಡಿಯಾದವರು ಇಷ್ಟೆಲ್ಲ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ. ನಿನ್ನೆ ಸತೀಶ್ ಜಾರಕಿಹೊಳಿ ಅವ್ರ ಮನೇಲಿ ಊಟಕ್ಕೆ ಸೇರಿದ್ದು ಊಟ ಮಾಡೋದಕ್ಕಷ್ಟೇ ಅವರು. ರಾಜಕಾರಣ ಅಲ್ಲೇನೂ ಚರ್ಚೆ ಆಗಿಲ್ಲ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಜನರ ಬಳಿ ಹೋಗೋದು ಬಿಟ್ಟು ಉಳಿದ ಎಲ್ಲರ ಬಳಿನೂ ಹೋಗಿದ್ದಾರೆ ಇವರು.
ಹ್ಞೂ ಹ್ಞೂ
2.5 ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರದ ಸಾಧನೆ ಬಹಳ ದೊಡ್ಡ ಶೂನ್ಯ. ಈ ಸಂದರ್ಭದಲ್ಲಿ ಏನು ಇದು ಅಧಿಕಾರದ ಹಂಚಿಕೆ ಒಂದು ಡೊಂಬರಾಟ ನಡೀತಾ ಇದೆ ಕರ್ನಾಟಕದಲ್ಲಿ.
ಆ ಶಬ್ದ ಬಳಸಬಾರ್ದು,
ಡೊಂಬರಾಟ ಅನ್ನೋದನ್ನು ವಾಪಸ್ ತಗೊಳ್ತೀನಿ, ಪ್ರಶ್ನೆ ಅದಿರಲಿ.
ವಾಪಸ್ ತಗೊಳ್ಳಿ. ಎಸ್. ಹ್ಞೂ
ಈಗೇನು ನಾಟಕ ನಡೀತಾ ಇದೆ, ಈ ನಾಟಕದಲ್ಲಿ ನಮ್ಮದು ಯಾವುದೂ ಇಂಟ್ರೆಸ್ಟ್ ಇಲ್ಲ.
ಹ್ಞೂ ಹ್ಞೂ
ಭಾರತೀಯ ಜನತಾ ಪಕ್ಷದ ಇದರಲ್ಲಿ ನಮ್ಮದು ಯಾವುದೂ ಇಂಟ್ರೆಸ್ಟು ಇಲ್ಲ.
ನಂಬರ್ಸ್ ಇಲ್ಲ ನಿಮ್ಮ ಹತ್ರ.
ಅಲ್ಲಲ್ಲ ಅಲ್ಲಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ.
ಸ್ವಲ್ಪ ನಂಬರ್ಸ್ ನಿಮ್ಮ ಫೇವರೇಬಲ್ ಆಗಿದ್ದರೆ. ಹಾಂ
ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಯಾರು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಮುಂದುವರಿತಾರೋ, DK Shivakumar ಆಗ್ತಾರೋ, ಇನ್ನೊಬ್ಬರು ಆಗ್ತಾರೋ, ಅದ್ರ ಬಗ್ಗೆ ನಮಗೆ ಯಾವ ಆಸಕ್ತಿನೂ ಇಲ್ಲ.
ಹ್ಞೂ ಹ್ಞೂ
ನಮಗೆ ಆಸಕ್ತಿ ಇರತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಮುಂಗಾರು ಮಳೆ ಅತಿ ಹೆಚ್ಚು ಮಳೆಯಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ.
ಹ್ಞೂ
ಈ ಸರ್ಕಾರ ರೈತರ ಪರವಾಗಿ ನಿಲ್ಲಬೇಕಾಗಿತ್ತು, ರೈತರಿಗೆ ತಕ್ಷಣ ಪರಿಹಾರ ಕೊಡಬೇಕಾಗಿತ್ತು, ಆ ಕೆಲಸ ಮಾಡಿಲ್ಲ ಅಂತಕ್ಕಂಥದ್ದು. ಇವತ್ತು ಮೆಕ್ಕೆಜೋಳ ಅನೇಕ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳು ಇವತ್ತು ಬೆಂಬಲ ಬೆಲೆ ಖರೀದಿ ಮಾಡೋದಕ್ಕೆ ತೀವ್ರವಾದಂಥ ಕ್ರಮ ತಗೊಳ್ಬೇಕಾಗಿತ್ತು, ತೆಗೆದುಕೊಂಡಿಲ್ಲ ಅಂತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಸರ್ಕಾರ ಅವಧಿನಲ್ಲಿ 1 ಕಿಲೋಮೀಟ್ರ್ ರಸ್ತೆನೂ ಮಾಡಲಿಲ್ಲ, 1 ಕಿಲೋಮೀಟ್ರ್ ಚರಂಡಿನೂ ಮಾಡಲಿಲ್ಲ, ಒಂದು ರಸ್ತೆ ಗುಂಡಿನೂ ಮುಚ್ಚಲಿಲ್ಲ.
ನಡಹಳ್ಳಿಯವರೇ,
ಈ ಸರ್ಕಾರದ ಸಾಧನೆ ಸಂಪೂರ್ಣ ಶೂನ್ಯ ಅನ್ನೋದನ್ನು
ಇದು ಅಲ್ಲ, ಏಕಪಕ್ಷೀಯ ವಾಗ್ದಾಳಿ ಆಗುತ್ತೆ. ಅವ್ರು ಇದ್ದಾಗ ಮಾತಾಡಿದರೆ
ಇದು ಚರ್ವಿತ ಚರ್ವಣ ಆಯ್ತದೆ, ಭಾಳ ಚರ್ವಿತ
ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಆ ಮಾತು ಬೇರೆ.
ಅಲ್ಲಲ್ಲ
ಇವತ್ತಿನ ಪ್ಯಾನಲ್ನಲ್ಲಿ ಕಾಂಗ್ರೆಸ್ನವರಿಲ್ಲ.
ಡೆವಲಪ್ಮೆಂಟ್ ಪಾಲಿಟಿಕ್ಸ್ ಎಲ್ಲ ಇವತ್ತು ಬರೀ ಪಾಲಿಟಿಕ್ಸ್, ಡೆವಲಪ್ಮೆಂಟ್
ಅಲ್ಲಲ್ಲ, ನಮ್ಮದು
ಎಸ್,
ಪಾಲಿಟಿಕ್ಸ್ ಅಲ್ಲ,
ಜನಪರ ಅಲ್ಲಲ್ಲ, ಪಾಲಿಟಿಕ್ಸ್ ಬಗ್ಗೆ ಹೇಳಿ.
ಪಾಲಿಟಿಕ್ಸ್ ಮಾತಾಡೋಣ. ಎಸ್, ಪ್ರಶಾಂತ್ ಏನೋ ಕೇಳ್ತಾ ಇದ್ರು. ಎಸ್, ನಡಹಳ್ಳಿ ಅವ್ರಿಗೆ ಏನೋ ಕೇಳ್ತಾ ಇದ್ರಿ ಪ್ರಶಾಂತ್.
ಪವರ್ ಪಾಲಿಟಿಕ್ಸ್ ನೀವು ಡೆವಲಪ್ಮೆಂಟ್ ಮಾತಾಡ್ತಿದ್ದೀರಿ.
ನಡಹಳ್ಳಿಯವರೇ, ನೀವು ಈ ಬಾರಿ ವಿಧಾನಸಭೆಯಲ್ಲಿಲ್ಲ, ಹಿಂಗಾಗಿ ನಿರಾಸಕ್ತಿ ನಿರುತ್ಸಾಹ ಇದ್ರೆ ನಿಮ್ಮಲ್ಲೇ ವೈಯಕ್ತಿಕವಾಗಿದೆ ಅಂತೇಳಿ ನಿಮ್ಮ ಪಾರ್ಟಿಯ ಶಾಸಕರು ಸಿಕ್ಕಾಗೆಲ್ಲ ಕೇಳ್ತಾರೆ.
ನಾನು ಇದ್ದಿದ್ರೆ
ಹಾಂ,
ನಿಮ್ಮ ಪಾರ್ಟಿಯ ಶಾಸಕರು ಸಿಕ್ಕಾಗೆಲ್ಲ ನನ್ಗೆ ಕೇಳಿ, ಇವತ್ತು ನಾನು ಹುಬ್ಳಿಯಲ್ಲಿದ್ದೀನಿ, ನನಗೊಂದು ಇಬ್ಬರು ಮೂರು ಜನ ಶಾಸಕರು ಸಿಕ್ಕಿದ್ರು ನಿಮ್ಮವರು ಯಾವುದೋ ಕಾರ್ಯಕ್ರಮದಲ್ಲಿ ಸಿಕ್ಕಾಗ ಅವ್ರು ಕೇಳಿದ ಮೊದಲ ಪ್ರಶ್ನೆ ಏನು ಹೇಳಿ, ನಮಗೇನಾದರೂ ಅವಕಾಶ ಅದು ಸಿಗ್ತೇನ್ರಿ, ನಮ್ಗೇನಾದ್ರು ಅವಕಾಶ ಓಪನ್ ಆಗ್ತದೇನೋ ಅಂತ.
CM change ಆಗ್ತಾರಾ?
ಅಲ್ಲಲ್ಲ, ನಮ್ಮ ಪ್ರಶಾಂತ್ ಅವರೇ, ಖಂಡಿತವಾಗಲೂ ಕರ್ನಾಟಕದ ಜನ ನಮ್ಗೆ ಅವಕಾಶ ಕೊಟ್ಟೆ ಕೊಡ್ತಾರೆ. ನಮಗೆ ಈ ರೀತಿ ನಾಟಕ ಮಾಡಿ ಅಧಿಕಾರಕ್ಕೆ ಬರಬೇಕಾದಂಥ ಅವಶ್ಯಕತೆ ಇಲ್ಲ. ನಾವು ಸುಳ್ಳು ಹೇಳಿ ಅಧಿಕಾರಕ್ಕೆ ಬರಬೇಕಾದಂಥ ಅವಶ್ಯಕತೆ ಇಲ್ಲ. ಲೂಟಿ ಹೊಡೆದ ಅಧಿಕಾರಕ್ಕೆ ಬರಬೇಕಾದಂಥ ಅವಶ್ಯಕತೆ ಇಲ್ಲ.
ಅಂದ್ರೆ 2019ರಲ್ಲಿ ಹೆಂಗೆ ಅಧಿಕಾರದಲ್ಲಿ ಬಂದ್ರಿ ನೀವು?
ಇದು ದರೋಡೆಕೋರರ ಸರ್ಕಾರ ಅಲ್ಲಲ್ಲ, ಜನರದು
2019ರಲ್ಲಿ ಹೆಂಗೆ ಅಧಿಕಾರದಲ್ಲಿ ಬಂದ್ರಿ?
ಅಲ್ಲಲ್ಲ. ಕರ್ನಾಟಕದಲ್ಲಿ ಜನ ಏನು ಬಯಸ್ತಾ ಇದ್ದಾರೆ ಅಂದರೆ,
ಹಿಂಗೆ 19 ಜನ 17 ಜನರನ್ನು ಒಡೆದ ಅಧಿಕಾರಕ್ಕೆ ಬಂದ್ರಿ.
ಪ್ರಶಾಂತ್ ಅವರು ರೋಬೋಟಿಕ್ ಸರ್ಜರಿ ಮಾಡಿದ್ರು.
ಒಂದು ನಿಮಿಷ, ಅದಕ್ಕೆ ಆ ತಪ್ಪು ಮತ್ತೆ ಯಾವ ಕಾರಣಕ್ಕೂ ಕೂಡ ಆಗೋದಿಲ್ಲ ನಮ್ಮ ಪಕ್ಷದಲ್ಲಿ. ಅದನ್ನು ನಾನು ನಿಮ್ಗೆ ಸ್ಪಷ್ಟ ಭರವಸೆ ಕೊಡ್ತೀನಿ. ಮುಂದಿನ ದಿನಮಾನಗಳಲ್ಲಿ ನೇರವಾಗಿ ಜನರಿಂದ 150ಕ್ಕಿಂತಲೂ ಹೆಚ್ಚು ಸ್ಥಾನಗಳನ್ನು ಗೆದ್ದು ನಾವು ಅಧಿಕಾರಕ್ಕೆ ಬರ್ತೇವೆ. ವಿರೋಧ ಪಕ್ಷದಲ್ಲಿದ್ದು ಈ ಸರ್ಕಾರದ ಕಿವಿ ಹಿಂಡ್ತಕ್ಕಂಥ ಕೆಲಸ ಮಾಡಬೇಕು, ಅದನ್ನು ಮಾಡ್ತೇವೆ.
ನಿಮ್ಮ ದಿಲ್ಲಿಯವರು ನಡಹಳ್ಳಿಯವರು, I am sorry to say, ನಿಮ್ಮ ದಿಲ್ಲಿಯವರು ಕರ್ನಾಟಕ
ಅಂದ್ರೆ ನೀವೇನು DK Shivakumar ಅವ್ರಿಗೆ ಹೇಳ್ತಾ ಇದ್ದೀರಾ ಈಗ BJPನ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡಬೇಡಿ ನಿಮ್ಮ ಹೈಕಮಾಂಡನ್ನ ಅಂತ?
ಅಲ್ಲಲ್ಲ, ನಾವು ಇಬ್ರಿಗೂ ಹೇಳ್ತೇವೆ,
ಇಬ್ರಿಗೂ ಹೇಳ್ತೀನಿ,
ಹಾಂ,
ಸಿದ್ದರಾಮಯ್ಯನವ್ರಿಗೂ ಹೇಳ್ತೀವಿ, DK ಶಿವಕುಮಾರ್ಗೂ ಹೇಳ್ತೀವಿ. ನಿಮ್ಮ ಮನೆ ಜಗಳ ನೀವು ಹೆಂಗಾರ
ನಡಹಳ್ಳಿಯವರೇ, ನಿಮ್ಮ ದಿಲ್ಲಿ
ಬಗೆಹರಿಸ್ಕೊಳ್ಳಿ.
ಬಗೆಹರಿಸ್ಕೊಳ್ಳಿ, ಹೆಂಗಾರ ಹೊಡೆದಾಡಿ, ಆದ್ರೆ ಕರ್ನಾಟಕದ ಜನರನ್ನ ಇವತ್ತೇನು ನೀವು ಮರ್ತಿದ್ರಿ, ನಿಮಗೆ ಕರ್ನಾಟಕದ ಜನ ಶಾಪ ಆಗ್ತಾ ಇದ್ದಾರೆ, ಕರ್ನಾಟಕದ ರೈತರು ಶಾಪ ಆಗ್ತಾ ಇದ್ದಾರೆ, ದಲಿತರು ಶಾಪ ಆಗ್ತಾ ಇದ್ದಾರೆ,
ನಾಯಕರು
ಕಾರ್ಮಿಕರ
ಕಾರ್ಮಿಕರು ಆಗ್ತಾ ಇದ್ದಾರೆ, ಬಡವರು ಆಗ್ತಾ ಇದ್ದಾರೆ, ಇವನ್ನು
ನಿಮ್ಮ
ಎಸ್ ಪ್ರಶಾಂತ,
ವ್ಯಾಪಾರಸ್ಥರು, ಉದ್ಯಮಿಗಳು ಆಗ್ತಾ ಇದ್ದಾರೆ.
ನಡಹಳ್ಳಿಯವರೇ,
ಪ್ರಶಾಂತ
ನಿಮ್ಮ ದಿಲ್ಲಿ ನಾಯಕರು ಏನಾದರೂ ನಿರ್ಣಯ ತೆಗೆದುಕೊಳ್ಳುವಾಗ ಕರ್ಟಸಿಗೂ ನಿಮ್ಮನ್ನು ಕೇಳಿ ನಿರ್ಣಯ ತೆಗೆದುಕೊಳ್ತಾರೆ ಅನ್ನೋದು ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲಿ ಯಾವ ರಾಜ್ಯ ನಾಯಕರನ್ನ ಕೇಳಿ ಯಾವುದೇ ನಿರ್ಣಯ ಅವರು ತೆಗೆದುಕೊಂಡಿಲ್ಲ.
ಅಲ್ಲ, ನಮ್ಮ ಪಕ್ಷದ
Jyotiraditya Scindia was directly in touch with Prime Minister Modi.
ಅಲ್ಲ, ಇಲ್ಲಿ BJP JDSನವ್ರು ಇಬ್ರು ಕೂತ್ಕೊಂಡಿದಾರಲ್ಲ, ಈ ಮೈತ್ರಿಯ ನಿರ್ಣಯ BJPಯಲ್ಲಿ ಯಾರಿಗೆ
ರಾಜಸ್ಥಾನದಲ್ಲಿ ಸಚಿನ್ ಪೈಲಟ್ ಕೂಡ ಡೈರೆಕ್ಟ್ಲಿ ದಿಲ್ಲಿಯವ್ರ ಜೊತೆ ಟಚಲ್ಲಿದ್ದರು.
ಅಲ್ಲಲ್ಲ ಅಲ್ಲಲ್ಲ prashant natu ಅವರೇ, ನಮ್ಮ ಪಕ್ಷದ ನಿರ್ಣಯಗಳನ್ನು ಪ್ರತಿಯೊಬ್ಬ ನಮ್ಮ ಕಾರ್ಯಕರ್ತರು ತಲೆಬಾಗಿ ಒಪ್ಕೊಳ್ತೇವೆ.
ಗೊತ್ತಿತ್ತು ಕರ್ನಾಟಕದಲ್ಲಿ?
ಅದನ್ನು ನನ್ನ ಕೇಳೇ ಮಾಡ್ಬೇಕಂತ ಏನಿಲ್ಲ. ಆದರೆ ನಮ್ಮ ಪಕ್ಷ ಇವತ್ತಿನ ಈ ರೀತಿಯಾದಂಥ ರಾಜಕಾರಣದಲ್ಲಿ ನಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ನಾನು ನಿಮಗೆ ಹೇಳಿದೆ ಅಷ್ಟೇ. ಯಾಕಂದರೆ ಬಿಹಾರ್ ಚುನಾವಣೆ ನೋಡಿ, ಒಬ್ಬ ವಿಕಾಸವಾದಿ, ಇನ್ನೊಬ್ಬ ಸಮಾಜವಾದಿ ಅಂತ ಏನು ಕರಿತಿದ್ರಲ್ಲ ಇವರು, ಈ ಸಮಾಜವಾದಿತನ ಅಲ್ಲ. ನಿತೀಶ್ ಕುಮಾರ್ ಅಂತ ಒಬ್ಬ ಸಮಾಜವಾದಿಯನ್ನು ಜನ ಒಪ್ಕೊಳ್ತಾರೆ. ಆದರೆ ಇದು ಇಲ್ಲಿರ್ತಕ್ಕಂಥ ಸರ್ಕಾರದಲ್ಲಿರೋರು ಆರಾಮವಾದಿಗಳಿವರು. ಅಂದರೆ ಇವರಿಗೆ ಜನನೂ ಬೇಡ. ಆಮೇಲೆ ಒಂದು ಉದಾಹರಣೆ ಕೊಡಲಿಬೇಕಿದ್ರೆ, 2.5 ವರ್ಷದಲ್ಲಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಒಂದೇ ಒಂದು ದೊಡ್ಡ ಯೋಜನೆಯನ್ನು ಇವತ್ತು ಶಂಕುಸ್ಥಾಪನೆ ಮಾಡಿದ ಒಂದು ಉದಾಹರಣೆ ಹೇಳ್ಬಿಡ್ಲಿ ನೋಡೋಣ. ಕರ್ನಾಟಕದಲ್ಲಿ 2.5 ವರ್ಷದಲ್ಲಿ ಆರಾಮವಾದಿ ಮುಖ್ಯಮಂತ್ರಿ ಆಗಿದ್ದರು ಅವರು.
ಅದನ್ನು ಅವ್ರು ಇದ್ದಾಗ ಕೇಳೋಣ ಅಂತ ಸರ್, ಅವ್ರು ಹೇಳ್ಕೊಳ್ಳಿ. ಎಸ್ ದೇವರಾಜ್ ಅವರೇ, ಅದೇ ಪ್ರಶ್ನೆ ನಾನು ನಿಮಗೂ ಕೇಳ್ತಾ ಇದ್ದೀನಿ. ಅಂಥದ್ದು ಏನೂ ಇಲ್ಲ, ಸುಮ್ಮನೆ ನಾವು ಮೀಡಿಯಾದವ್ರು ಇದನ್ನೆಲ್ಲ ಹುಟ್ಟಿಸ್ತಾ ಇದ್ದೀವಿ ಅಂತ ಹೇಳ್ತಾರೆ ಅವರು.
ಸರ್, ಈಗ ಇದೇ ವಿಷಯವನ್ನು
ಅವರು ಚೆನ್ನಾಗಿದ್ದಾರೆ ರೀ.
ನಾವು ಹಲವಾರು ಬಾರಿ ನಮ್ಮ ಸುವರ್ಣ ಚಾನಲಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಆ ಸಂದರ್ಭ ಬಂದಾಗಲೆಲ್ಲ ನಾವು ಇದೇ ಮಾತನ್ನು ಹೇಳ್ತಿದ್ದೀವಿ. ಖಂಡಿತವಾಗಿಯೂ ಮುಂದಿನ ಅಧಿಕಾರದ ಹಸ್ತಾಂತರದ ವೇಳೆಯಲ್ಲಿ ಆದಿರಂಪ ಬೀದಿರಂಪ ಹಾಗೆ ಆಗುತ್ತೆ ಅಂತಕ್ಕಂಥದ್ದನ್ನು ಅವತ್ತು ಹೇಳಿದ್ವಿ. ಕಾಂಗ್ರೆಸ್ನ ವಕ್ತಾರರು ಅವತ್ತು ಹೇಳ್ತಾ ಇದ್ರು, ಖಂಡಿತವಾಗಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ಬಣಗಳಿಲ್ಲ, ಯಾವುದೇ ಕಾರಣಕ್ಕೂ ಅಂಥದ್ದೇನೂ ಬರೋಲ್ಲ ಅಂತಕ್ಕಂಥ ಮಾತನ್ನು ಅವತ್ತು ಸಹ ಹೇಳ್ತಿದ್ರು. ಆದರೆ ಇವತ್ತು ನಡೀತಿರ್ತಕ್ಕಂಥದ್ದೇನು, ಮೊದಲು ಅಧಿಕಾರ ಹಸ್ತಾಂತರ ಆಗೋಕ್ಕಿಂತ ಮೊದಲು ದೆಹಲಿಯಲ್ಲಿ ಮಾತ್ರ ಒಂದು ಪ್ರಹಸನ ನಡೀತು. ಆದರೆ ಇವತ್ತು ಕರ್ನಾಟಕದಲ್ಲೂ ಆ ಪ್ರಹಸನ ನಡೀತಿದೆ, ದೆಹಲಿಯಲ್ಲೂ ಸಹ ನಡೀತಿದೆ. ಇದನ್ನೆಲ್ಲ ನಡೀತಿರೋದು ನೋಡ್ತಾ ಇದ್ರೆ ನಾವು, ನಾನು ಬೇಡಿ, ಸಾಮಾನ್ಯ ಜ್ಞಾನ ಇರತಕ್ಕಂತಹ ಒಬ್ಬ ಸಾಮಾನ್ಯ ಪ್ರಜೆ ಇವ್ರು ಹೇಳ್ತಕ್ಕಂಥ ಮಾತನ್ನು ನಂಬೋ ಸ್ಥಿತಿಲಿದ್ದಾರೆ ಕರ್ನಾಟಕದಲ್ಲಿ ಇವತ್ತು, ದೇಶದಲ್ಲಿದ್ದಾರೆ ಇವತ್ತು ಯಾರು ಒಬ್ಬರು? ಖಂಡಿತವಾಗಿಯೂ ಇಲ್ಲ. ಇವತ್ತೇನಾಗಿದೆ, ಆದಿರಂಪ ಬೀದಿರಂಪ ಆಗೋ ಮಟ್ಟಕ್ಕೆ 140 ಸೀಟ್ ತೊಗೊಂಡಿರ್ತಕ್ಕಂಥ ಯಾವುದು
ನೀವು ನಂಬದೇ ಇರುವಂಥದ್ದು ಏನು ನಡೆದಿದೆ ಹೇಳಿ? ಹೌದಪ್ಪ, ಒಂದೆರಡು ಜನ MLAಗಳು ಹೋಗಿದ್ದಾರೆ, ಕ್ಯಾಬಿನೆಟ್ ರೀಶಫಲ್ ಅಂತ ಸುದ್ದಿ ಆಗ್ತಿದೆ, ನಮ್ಮನ್ನು ಮಿನಿಸ್ಟರ್ ಮಾಡಿ ಅಂತ ಕೇಳಕ್ಕೆ ಹೋಗಿದ್ದಾರೆ ಅವರು.
ಸರ್? ಈಗ ಒಂದು ಪ್ರಶ್ನೆ ಇದೇ ಸರ್.
ಚಲುವರಾಯಸ್ವಾಮಿ ಅವರು ಒಬ್ಬ ಜವಾಬ್ದಾರಿಯುತ ಕೃಷಿ ಸಚಿವರಾಗಿ ಕೇಂದ್ರ ಕೃಷಿ ಸಚಿವರನ್ನ ಭೇಟಿ ಆಗೋದಕ್ಕೆ ಹೋಗಿದ್ದಾರೆ.
ಅಲ್ಲ, ಖಂಡಿತವಾಗಿ ಸರ್, ಸರ್ ಈಗ ಒಂದು ಇದೇ ಸತೀಶ್ ಜಾರಕಿಹೊಳಿ ಅವರು ಮತ್ತೆ ಈ ಥರ ಎಲ್ಲರೂ ಮಹಾದೇವಪ್ಪನವರು ಎಲ್ಲ ಸೇರಿಕೊಂಡು, ಶ್ರೀಯುತ ಪರಮೇಶ್ವರರು ಎಲ್ಲ ಸೇರಿಕೊಂಡು ಒಂದು ಡಿನ್ನರ್ ಪಾರ್ಟಿ ಅರೇಂಜ್ ಮಾಡಿದಾಗ ಯಾಕೆ ಸ್ಟಾಪ್ ಮಾಡಿದ್ರಿ? ಯಾರು ಸ್ಟಾಪ್ ಮಾಡಿದವ್ರು ಯಾರು ಅವತ್ತು? ಅವತ್ತು ನಿಲ್ಲಿಸಿದವ್ರು ಯಾರು? ಇವತ್ತು ಯಾಕೆ ನಿಲ್ಸೋಕ್ಕಾಗ್ತಿದ್ದಿಲ್ಲ? ಸರಿ ಆಯಿತು, ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಮಾಡಿ ಅಂತ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕ ಮೇಲೆ ನೆಕ್ಸ್ಟ್ ಡೇ ಉಪಮುಖ್ಯಮಂತ್ರಿಗಳು ಹೋದ್ಮೇಲೆ ಯಾಕೆ ಸ್ಟಾಪ್ ಮಾಡಿದ್ರಿ ನೀವು? ಸರ್, ನಮಗೆ ಈಗಾಗಲೇ ಶ್ರೀಯುತ ನಡ್ಡಳ್ಳಿಯವರು ಹೇಳಿದಾಗೆ ನಮಗೆ ಇವರ ಆಂತರಿಕ ಕಿತ್ತಾಟದಲ್ಲಿ ಅಥವಾ ಅಧಿಕಾರ ಹಸ್ತಾಂತರದ ಬಗ್ಗೆ ನಮಗೆ ಕಾಳಜಿ ಇಲ್ಲ, ಇದ್ರ ಬಗ್ಗೆ ನಮ್ಗೆ ಆಸಕ್ತಿನೇ ಇಲ್ಲ. ನಮಗಿರ್ತಕ್ಕಂಥದ್ದು ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತ್ರ ನಮ್ಗೆ ಆಸಕ್ತಿ, ರಾಜ್ಯದ ಜನರ ಸಮಸ್ಯೆ ಬಗ್ಗೆ ಮಾತ್ರ ಆಸಕ್ತಿ, ಅದ್ರ ಬಗ್ಗೆ ನಾವು ಮಾತ್ರ ಮಾತನಾಡಲಿಕ್ಕೆ ಇಷ್ಟಪಡ್ತೀವಿ. ಇವತ್ತು ಸಹ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಹೇಳಿದ್ರು, ದಯಮಾಡಿ ಆದಷ್ಟು ಬೇಗ ಈ ಕಿತ್ತಾಟವನ್ನು ನಿಲ್ಲಿಸಿ ಯಾರೋ ಒಬ್ಬರು ಮುಖ್ಯಮಂತ್ರಿ ಮಾಡಿ ಒಳ್ಳೆ ಆಡಳಿತ ಕೊಡಲಿ ರಾಜ್ಯಕ್ಕೆ ಅಂತ ಅಪೇಕ್ಷೆ ಪಟ್ಟರು. ಇದೇ ನಮ್ಮ ಅಪೇಕ್ಷೆ ಇವತ್ತಿನ ದಿವಸ ಇರ್ತಕ್ಕಂಥದ್ದು. ಆದರೆ ಜನರಿಗೆ ಸುಳ್ಳು ಹೇಳಿ ಬಂದಂಥ ಈ ಪಕ್ಷ, ಜನರನ್ನ ಸಂಪೂರ್ಣವಾಗಿ ಮೂರ್ಖರನ್ನಾಗಿ ಮಾಡಿದಂಥ ಪಕ್ಷ ಇವತ್ತು ನಡ್ಕೊಳ್ತಿರ್ತಕ್ಕಂಥ ರೀತಿ ಏನು? ನಾವು ಚುನಾವಣೆ ಪೂರ್ವದಲ್ಲಿ ಹೇಳಿದ್ದೆ, ಅತಿಯಾದ ಬಹುಮತ ಖಂಡಿತ ಈ ರಾಜ್ಯಕ್ಕೆ ಒಳ್ಳೇದಲ್ಲ ಅಂತಕ್ಕಂಥ ಮಾತನ್ನು ಒತ್ತಿ ಒತ್ತಿ ಹೇಳ್ತೀವಿ. ಸನ್ಮಾನ್ಯ ರಾಮಕೃಷ್ಣ ಹೆಗಡೆಯವರು 120 ಸೀಟ್ ಬಂದಂಥ ಸಂದರ್ಭದಲ್ಲಿ ಭಾಳ ಸೊಗಸಾಗಿ ಹೇಳ್ತಾರೆ, ಏನು 120 ಸೀಟು 125 ಸೀಟ್ ದಾಟಿದ್ರೆ ಅಪರಿಮಿತವಾದ ಅಧಿಕಾರ ಖಂಡಿತವಾಗಿಯೂ ರಾಜ್ಯಕ್ಕೆ ಒಳ್ಳೇದಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದೇ ಇವತ್ತಿನ ದಿವಸ ಸಾಬೀತಾಗಿರ್ತಕ್ಕಂಥದ್ದು ಸರ್.
ನಾ ಬಿಹಾರ್ ರಿಸಲ್ಟ್ ಬಂದಾಗ ನಾನು ಹೇಳಿದೆ, ಆ ಪರಿ ಬ್ರೂಟಲ್ ಮೆಜಾರಿಟಿನೂ ಕೊಡಬಾರದು ಜನ,
ರಾಕ್ಷಸ ಬಹುಮತ,
ಸರ್
ಬ್ರೂಟಲ್ ಮೆಜಾರಿಟಿ ಕೊಡಬಾರ್ದು ಅಂತ.
ರಾಕ್ಷಸ ಬಹುಮತ.
ಇವತ್ತು ಸರ್ ಈಗ ಒಂದು ಪ್ರಶ್ನೆ ಸರ್, ಒಂದು ಬಹಳ ಸೊಗಸಾಗಿ ನೀವು ಇವತ್ತಿನ ದಿವಸ ಯೋಚನೆ ಮಾಡಿ. ಇಲ್ಲಿವರೆಗೂ ಸನ್ಮಾನ್ಯ DK Suresh ಅವರು ಏನು ಮಾತನಾಡಿ, ನಿನ್ನೆ ತಾನೇ ನೀವು ವಾಹಿನಿಯಲ್ಲಿ ತೋರಿಸಿದ್ರಿ, ಏನು ಮಾತಾಡೋರು, ಅದರಲ್ಲಿ ಎರಡು ಬಹಳಷ್ಟು ಮುಖ್ಯ ಪ್ರಶ್ನೆ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂತ ಹೇಳದೇ ಇದ್ರೂ ಸಹ ಮಾತು ಕೊಟ್ಟಂಥವ್ರು ಮಾತಿನಂತೆ ನಡ್ಕೊಳ್ಳಿ ಅಂತಕ್ಕಂಥದ್ದು ಅವ್ರ ಅಪೇಕ್ಷೆ ಇದೆ, ನಡೆದೇ ನಡ್ಕೊತಾರೆ ಅಂತಕ್ಕಂಥದ್ದು ಅವರ ಇಂಗಿತನೂ ಸಹ ಇದೆ. ಆದರೆ ಇನ್ನೊಂದು ಮಾತಿದೆ, ಅದರ ನಂತರ ಒಂದು ಮಾತನ್ನು ಹೇಳ್ತಾರೆ, ಯಾರು ರಾಜಕಾರಣದಲ್ಲಿ ಕೊಟ್ಟಂಥ ಮಾತಿನ ಪ್ರಕಾರ ನಡ್ಕೊಳ್ಳಿಲ್ಲ ಅಂದರೆ ಹೆಚ್ಚಿಗೆ ಕಾಲ ರಾಜಕೀಯದಲ್ಲಿ ಇರ್ಲಿಕ್ಕಾಗಲ್ಲ. ಅಂದ್ರೆ ಅದರ ಅರ್ಥ ಏನು, ಮುಂದೆ ಯಾರ್ಯಾರಿಗೆ ಸೆಟ್ಲ್ಮೆಂಟ್ ಕಾದಿದೆ ಅಂತ. ಈ ಸೆಟ್ಲ್ಮೆಂಟ್ ಅನ್ನೋ ಪದ ನಾವೆಲ್ಲ ಉಪಯೋಗಿಸಿದ್ದು, ಅವರೇ ಉಪಯೋಗಿಸಿದ್ದಾರೆ, ಅದು ಪ್ರಯೋಗನೂ ಆಗಿದೆ ಕರ್ನಾಟಕದಲ್ಲಿ, ಅದಕ್ಕೆ ಬಲಿಪಶುನೂ ಆಗಿದ್ದಾರೆ ಅದೇ ಪಕ್ಷದವರು. ಇವತ್ತು ಕರ್ನಾಟಕದ ಲಾಡ್ಜ್ಗಳು, ನಮ್ಮ ಬೆಂಗಳೂರಿನ ಲಾಡ್ಜ್ಗಳು ಎಷ್ಟು ಬುಕ್ ಆಗಿವೆ ದಯವಿಟ್ಟು ಹೇಳಿ ಸತ್ಯ ಎಲ್ಲರ ಮುಂದೆಗಡೆ ಆಗರೆ.
ಏನೇನೇನು ಇನ್ನೊಂದ್ಸಲ ಹೇಳಿ.
ಬೆಂಗಳೂರಿನಲ್ಲಿರ್ತಕ್ಕಂತಹ ಲಾಡ್ಜ್ಗಳು, ಹೋಟೆಲ್ಗಳು ಎಷ್ಟು ರೂಮ್ಗಳು ಬುಕ್ ಮಾಡಿದ್ದಾರೆ ಯಾರ್ಯಾರು ಅಂತಕ್ಕಂಥದ್ದನ್ನು ಹೇಳಿ, ಯಾವ್ಯಾವ ಹೋಟೆಲಲ್ಲಿ ಆರ್ಸ್ ಟ್ರೇಡಿಂಗ್ ನಡೀತಿದೆ ಅಂತಕ್ಕಂಥ ಸತ್ಯವನ್ನು ಜನಗಳ ಮುಂದೆ ಇವತ್ತಿನ ದಿವಸ ಹೇಳಿ ನೋಡೋಣ.
Horse trading between their own party, ಅವ್ರು ತಮ್ಮ ತಮ್ಮ ಪಕ್ಷದಲ್ಲಿ.
ಹೌದು, ಎಸ್ ಸರ್, ಅದಕ್ಕೋಸ್ಕರನೇ ಯಾವ್ಯಾವ MLAಗಳನ್ನ ಯಾವ್ಯಾವ ಗುಂಪಿನವ್ರು ಬಿಟ್ಟಿದ್ದಾರೆ. ಮತ್ತೆ ಯಾಕೆ ಈ ಒಂದು ಡಿನ್ನರ್ ಪಾರ್ಟಿಗಳಾಗಾರ ಅಲ್ಲಿಗೆ? ನಿಮಗೆ ಬಹುಮತ ಇದೆ, ಅಧಿಕಾರದ ಸರ್ ಇವರಂತೂ ಸನ್ಮಾನ್ಯ ಸಿದ್ದರಾಮಣ್ಣವರು ಯಾವುದೇ ಕಾರಣಕ್ಕೂ ಅಧಿಕಾರ ಬಿಡುವಂಥವ್ರಲ್ಲ. ಶ್ರೀಯುತ ಪ್ರಶಾಂತ್ ಅವರು ಹೇಳಿದ ಮಾತು ಸತ್ಯ, ಅಕ್ಷರಶಃ ಸತ್ಯ. ಆದರೆ ಅಧಿಕಾರ ಬಿಡಲಿಲ್ಲ ಅಂದರೆ ಇವ್ರು ಬಿಡೋವಂಥವ್ರು ಅಲ್ಲ, ಸನ್ಮಾನ್ಯ DK Shivakumar ಅವರು ಬಿಡೋವಂಥವ್ರು ಅಲ್ಲ. ಈಗಂತೂ ಒಂದು ಆಗುತ್ತೆ ಸರ್, ಕರ್ನಾಟಕದಲ್ಲಿ ಈ ತಿಂಗಳು ಮುಂದಿನ ತಿಂಗಳು ನಮ್ಮ ರಾಜ್ಯದ ಜನತೆ ಬಹಳಷ್ಟು ಪಶ್ಚಾತ್ತಾಪ ಪಡ್ತಕ್ಕಂಥ ದಿವಸಗಳಂತೂ ಖಂಡಿತ ನಮ್ಮ ರಾಜ್ಯಕ್ಕೆ ಪಾಲು ಬರುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.